ಶ್ರೀ ಬಸವ ಟಿವಿ ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ ನಾನು ನಿಮ್ಮ ಸತ್ಯಶ್ರೀ ಖಾನಾವಳಿ ಅಂದ್ರೇ ಒಂದು ವಿಶೇಷ ನಮ್ಮ ಕರ್ನಾಟಕ ಮಂದಿಯ ಊಟ ಮತ್ತು ತಿಂಡಿಯ ಸೊಗಡು ಇದರಲ್ಲಿ ತುಂಬಿಕೊಂಡೈತೆ ಊಟ ಅಂದರೆ ಹೀಗೆ ಇರಬೇಕು ಅದರಲ್ಲಿ ಯಾವ್ಯಾವ ಕಾಯಿ ತರಕಾರಿ ಪಲ್ಯಗಳು ಬೆರ್ತಿರ್ಬೇಕು ಅನ್ನೋದು ನಮ್ಮ ಕರ್ನಾಟಕ ಮಂದಿಗೆ ಚೆನ್ನಾಗೇ ತಿಳಿದಿದೆ ಊಟ ಬಲ್ಲವಂಗೆ ರೋಗವಿಲ್ಲ ಎಂಬ ಗಾದೆ ಇದೆ ಈ ಮಾತು ನೂರಕ್ಕೆ ನೂರರಷ್ಟು ಸತ್ಯ ಊಟ ಮಾಡೋದಕ್ಕೆ ಬಡವ ಶ್ರೀಮಂತ ಎಂಬ ಭೇದವಿಲ್ಲ ಆರೋಗ್ಯಪೂರ್ಣ ಊಟ ನಮ್ಮೆಲ್ಲರ ಹಕ್ಕು ಕಷ್ಟಪಟ್ಟು ದುಡಿಬೇಕು ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ನೋದು ನಮ್ಮ ಕರ್ನಾಟಕ ಮಂದಿಯ ದೇ ಅವರ ಊಟ ಉಪಚಾರ ಹಾಗೂ ಆರೋಗ್ಯದ ಗುಟ್ಟು ಏನು ಅನ್ನೋದನ್ನ ವಿವರವಾಗಿ ತಿಳಿಸೋ ಕಾರ್ಯಕ್ರಮವೇ ಖಾನಾವಳಿ ಖಾನಾವಳಿ ಆರೋಗ್ಯ ಪೂರ್ಣ ಅಡಿಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಸುವರ್ಣಾದೇವಿ ಪಾಟೀಲ್ ಅವರು ಬಂದಿದ್ದಾರೆ ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ ನಮ್ಮ ಖಾನಾವಳಿಗೆ ನಿಮಗೆ ಸ್ವಾಗತ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಇವತ್ತು ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ ನಾನು ದಿನ ಖಾನಾವಳಿಯಲ್ಲಿ ಆರೋಗ್ಯಪೂರ್ಣವಾದಂತಹ ಖರ್ಜೂರದ ಹಲ್ವಾ ಮಾಡ್ತಾ ಇದ್ದೀನಿ ಹೌದಾ ಖರ್ಜೂರದ ಹಲ್ವಾ ಹಲ್ವಾ ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ ಅದಕ್ಕೆ ಖರ್ಜೂರ ತುಪ್ಪ ಹಾಲು ಸಕ್ಕರೆ ದ್ರಾಕ್ಷಿ ಗೋಡಂಬಿ ಏಲಕ್ಕಿ ಓಕೆ ಇಷ್ಟೇ ಇರೋದು ಇಷ್ಟ ಇದು ಯಾವ ಕಡೆದು ನಿಮ್ಮ ಊರ್ ಕಡೆದ ರಾಣೆಬೆನ್ನೂರ ಹಾ ರಾಣೆಬೆನ್ನೂರು ಬಿಜಾಪುರ ಇಲ್ಲ ಉತ್ತರ ಕರ್ನಾಟಕ ಹುಬ್ಬಳ್ಳಿ ಧಾರವಾಡ ಎಲ್ಲ ಮಾಡ್ತಾರೆ ಖರ್ಜೂರ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತ ಮಕ್ಕಳಿಗೆಲ್ಲ ಬರೀ ಖರ್ಜುರ ಕೊಟ್ಟರೆ ತಿನ್ನಲ್ವಲ್ಲ ಈ ತರ ಹಲ್ವಾ ಅಂದ್ರೆ ಖುಷಿಯಿಂದ ತಿಂತಾರೆ ಹೌದು ಇದು ತುಂಬಾ ಏನದು ಕಬ್ಬಿಣದ ಅಂಶ ಜಾಸ್ತಿ ಇರುತ್ತೆ ಅಯನ್ ರಿಚ್ ಅಂತ ಹೇಳ್ತಾರೆ ತುಪ್ಪ ಇರುತ್ತೆ ದ್ರಾಕ್ಷಿ ಗೋಡಂಬಿ ಇರುತ್ತೆ ಆರೋಗ್ಯಕ್ಕೆ ಒಳ್ಳೇದು ಫಸ್ಟ್ ಏನ್ ಮಾಡ್ಕೊಳ ಇವಾಗ ಅದನ್ನ ಸ್ವಲ್ಪ ಮೆತ್ತಗ್ ಬೇಯಿಸ್ಕೊಳ್ಳೋಣ ಹಲ್ವಾ ಅಂದ್ರೆ ಸ್ವಲ್ಪ ಮೆತ್ತಗಿರ್ಬೇಕಲ್ಲ ಇದನ್ನ ಈಗ ಅಮ್ಮ ಬೀಜ ಎಲ್ಲ ತೆಗೆದು ಅದನ್ನ ಬೇಸ ಮಾಡಿ ಇಟ್ಕೊಂಡಿದೀವಿ ಓಕೆ ಇಟ್ಕೊಂಡಿದೀವಿ ಈಗ ಅದನ್ನ ಕುಕ್ಕರ್ ಅಲ್ಲಿ ಸ್ವಲ್ಪ ಹಾಲು ಹಾಕಿಬಿಟ್ಟು ಹಾಲಿನಲ್ಲೇ ಬೇಯಿಸೋದ

ಇದು ಕೊಡಿ ಸ್ವಲ್ಪ ಬೇಕಾದ್ರೆ ಕಲ್ಸಿ ಒಂದ್ಸತಿ ಮತ್ತೆ ಖರ್ಚೂರದ್ದು ಇನ್ನೇನ್ ಮಾಡ್ತೀರಾ ಅಂದ್ರೆ ಹಲ್ವಾ ಹೋಳಿಗೆ ಎಲ್ಲ ಮಾಡ್ತಾರಲ್ವಾ ಹೋಳಿಗೆ ಮಾಡ್ತೀವಿ ಮತ್ತೆ ಹಲ್ವಾ ಮಾಡ್ತೀವಿ ಸ್ವಲ್ಪ ಹೋಳಿಗೆ ಅಂದ್ರೆ ಎಲ್ಲ ಕೈ ಹಿಡಿತಲ್ಲ ಮಜಾ ಇಟ್ಕೊಳಿಸು ಸ್ವಲ್ಪ ಕಷ್ಟ ಮಾಡೋದಕ್ಕೆ ಅದಕ್ಕೆ ಸ್ವಲ್ಪ ಈಸಿನಾ ಇದು ಸ್ವಲ್ಪ ಇದು ಬೇಯಿಸ್ಬಿಟ್ರೆ ಎಲ್ಲ ಮಿಕ್ಸ್ ದಿಢೀರಂತ ಆಗುತ್ತೆ ಯಾರಾದ್ರೂ ನೆಂಟರಾದ್ರೂ ಬಂದಿರ್ಬೋದು ಏನೋ ನಾವು ಬೇಗ ಅಡುಗೆ ಮಾಡ್ಬೇಕು ಅಂದ್ರೆ ಬೇಗ ಆಗ್ಬಿಡುತ್ತೆ ಬೇಗ ಆಗುತ್ತೆ ಇದು ಇವಾಗ ಎಷ್ಟು ವಿಸಿಲ್ ಬರ್ಬೇಕು ವಿಶಿಲ್ ಅಂತ ಏನಿಲ್ಲ ಒಂದ್ ಐದ್ ನಿಮಿಷ ಬೆಂದ್ಬಿಟ್ರೆ ಅದ್ ಕರ್ಜರ ಮೊದ್ಲೇ ಮೆತ್ತಗಿರುತ್ತೆ ಅದ್ ಮ್ಯಾಶ್ ಮಾಡಿದ್ರೆ ಹಲವಾರು ತರ ಮೆತ್ತಗಿರ್ಲಿ ಅಂತ ಮಾಡೋದಷ್ಟ ಹೊರಗಡೆನೆ ಬೇಯಿಸ್ಕೋಬಹುದು ಕುಕ್ಕರ್ ಅಲ್ಲಾದ್ರೆ ಬೇಗ ಬೇಗ ಆಗುತ್ತಲ್ಲ ಅದೊಂದು ಹೀಟಿ ಅಂತ ಇದು ಮಾಡೋದು ಓಕೆ ಓಕೆ ಸರಿ ಸ್ವಲ್ಪ ಕಾಯೋಣ ಹಾಗಾದರೆ ಬೇಯಿ ಸ್ವಲ್ಪ ಹೊತ್ತು ಕಾದಿದ್ದೀವಿ ನೋಡ್ತೀರಾ ಬೆಂದಿದೆಯಾ ಅಂತ ಹಾಂ ಒಂದು ವಿಷಯ ಆಯ್ತಲ್ಲ ಓಕೆ ಇವಾಗ ನಾವು ಬೆಂದಿದೆ ಹಾಂ ಬೆಂದಿದೆ ಅಲ್ಲ ಓಕೆ ಇದನ್ನು ಸ್ವಲ್ಪ ಮ್ಯಾಶ್ ಮಾಡ್ಕೊಳ್ಳೋಣ ಹೌದಾ ಓಕೆ ಚೆನ್ನಾಗಿ ಬೆಂದಿದೆಯಾ ಚೆನ್ನಾಗಿ ಬೆಂದಿದೆ ಸಾಕಿಷ್ಟು ಬೆಂದಿದೆ ಹೌದು ಬೆಂದಿರೋದನ್ನ ಚೆನ್ನಾಗಿ ಇದೇನು ಮಿಕ್ಸಿಗೆಲ್ಲ ಹಾಕೋದ್ ಬೇಡ ಅನ್ಸುತ್ತೆ ಮೆತ್ತಿಗೆ ಮೆತ್ತಗಾಗಿರೋದ್ರಿಂದ ಹಾಗೇನೆ ಇನ್ನೇನು ಹಲ್ವಾಗಳೆಲ್ಲ ಮನೇಲಿ ನಾವು ರಾಗಿ ಹಲ್ವಾ ಮಾಡ್ತೀವಿ ಆಮೇಲೆ ಗೋಧಿ ಹಲ್ವಾ ಮಾಡ್ತೀವಿ ಅಕ್ಕಿದ ಹಲ್ವಾ ಮಾಡ್ತೀವಿ ಸಕ್ಕರೆ ಹಾಕಿ ಮಾಡೋದು ಇದೆಲ್ಲ ಬೆಲ್ಲ ಹಾಕಿ ಮಾಡೋದು ಹಲ್ವಾಗಳಲ್ಲಿ ತುಂಬಾ ತುಂಬಾ ವೆರೈಟಿ ಇದೆ ಅದನ್ನ ನಾವು ಅವಾಗವಾಗ ಏನಾದ್ರೂ ಕಾರ್ಯಕ್ರಮ ಆದಾಗ ಬಹಳ ಕ್ಯಾರೆಟ್ ಹಲ್ವಾ ಅಂತೀವಲ್ಲ ಅದು ಮಾಡ್ತೀವಿ ಈ ತರ ವೆರೈಟೀಸ್ ನಮ್ಮಲ್ಲಿ ಅಡಿಗೆ ವೆರೈಟಿಸ್ ತುಂಬಾ ಜಾಸ್ತಿ ಹಂಗೆ ಇರುತ್ತೆ ಹಾಗೆ ಇರುತ್ತೆ ಮತ್ತೆ ಅದು ಸ್ವಲ್ಪ ಆರೋಗ್ಯ ದೃಷ್ಟಿಯಿಂದ ಎಣ್ಣೆದೇ ಎಣ್ಣೆ ಅಲ್ಲ ಆರೋಗ್ಯನೂ ನೋಡ್ತಾರೆ ಆರೋಗ್ಯಕ್ಕೆ ಒಳ್ಳೆ ಒಳ್ಳೆ ಫೈಬರ್ ಅಂಶ ಇರುತ್ತೆ ನಾರಿನ ಅಂಶ ಅದ್ರಲ್ಲಿ ತುಂಬಾ ಇರುತ್ತೆ ಆರೋಗ್ಯಕ್ಕೆ ಬಹಳ ಒಳ್ಳೇಲಿ ಮಕ್ಕಳಿಗೂ ಚೆನ್ನಾಗಿ ವಯಸ್ಸಾದರ್ಗು ಚೆನ್ನಾಗಿ ಎಲ್ರಿಗೂ ಕೂಡ ಬಹಳ ನೋಡಿ ಎಷ್ಟ್ ಚೆನ್ನಾಗಾಯ್ತು ಹೌದಾ ಹಲ್ವಾ ಅಂದ್ಮೇಲೆ ಸ್ವಲ್ಪ ಗಟ್ಟಿ ಇರ್ಬೇಕು ಹೌದು ಒಂಥರ ಹಲ್ವಾ ಥರನೇ ಕಾಣ್ತಾ ಇತ್ತು ಇದಕ್ಕೆ ಇವಾಗ ಸಕ್ಕರೆ ತುಪ್ಪ ಹಾಕಲ್ಲ ಬಿಟ್ಟು ಒಂದು ಐದು ನಿಮಿಷ ಕುದಿಸು ಅಂಕಲ್ಲ ಎಲ್ಲ ಮಿಕ್ಸ್ ಆಗುತ್ತೆ ಆಮೇಲೆ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿಬಿಟ್ರೆ ಅಲ್ವಾ ರೆಡಿ ತುಂಬಾ ಟೇಸ್ಟ್ ಆಗಿರುತ್ತೆ ಇಲ್ಲ ಖರ್ಜೂರ ನೀವು ಹೇಳಿದ್ರೆ ಬರೇ ತಿನ್ನೋದಕ್ಕೆ ರುಚಿ ಅದು ಅಲ್ವಾ ಹಾಗೆ ಇದು ಇನ್ನೂ ಏನು ಹಾಲಲ್ಲೇ ಬೇಯಿಸಿದ್ರೆ ಇನ್ನೂ ರುಚಿ ಇನ್ನೂ ಅದು ದ್ವಿಗುಣ ಆಗ್ಬಿಡುತ್ತೆ ಅಂತ ಹೇಳಿ ಒಂದು ಇದನ್ನು ಕೊಡಿ ಏನು ಬೇಕು ಬಾಳೆ ಕೊಡಿ ಅದು ಅದರಲ್ಲಿ ಹಾಕಿಬಿಟ್ಟು ಓಕೆ ಇದಕ್ಕೆ ಇದಕ್ಕೆ ಹಾಕೊಂತೀರಾ ಇದಕ್ಕೆ ಹಾಕೊಂಡ್ಬಿಟ್ಟು ಸರಿ ಸಕ್ಕರೆ ಸ್ವಲ್ಪ ಸಕ್ಕರೆ ಹಾಕಿಬಿಡೋಣ ಇದಕ್ಕೆ ಹಾಕ್ತೀರಾ ಒಲೆ ಮೇಲೆ ಇಡೋದು ಬೇಡ ಫಸ್ಟ್ ಹಾಕೊಂಡ್ಬಿಡ್ತೀರಾ ಹಾಕೊಂಡ್ಬಿಡ್ತೀನಿ ಸರಿ ಎಲ್ಲ ಹಾಕಿಬಿಟ್ಟು ಒಲೆ ಮೇಲೆ ಆಮೇಲೆ ಒಲೆ ಸಕ್ಕರೆ ಒಂದು ಎಷ್ಟು ಬೇಕಾಗುತ್ತೆ ಒಂದು ಕಪ್ ಸಾಕು ಅದು ಸ್ವೀಟ್ ಇರುತ್ತಲ್ಲ ಅದು ಬಹಳ ಸಿಹಿ ಸಿಹಿ ಇರುತ್ತೆ ಅದು ಕಾಲ್ ಕೆಜಿಗೆ ಒಂದು ಕಪ್ ಸಾಕು ಒಂದು ಕಪ್ನಷ್ಟು ತಗೊಂಡಿದ್ದೀರಾ ಹಾಕಿ ಒಂದು ಆಲ್ಮೋಸ್ಟ್ ಮುಕ್ಕಾಲು ಕಪ್ ಅಷ್ಟು ಆಯ್ತು ಆದ್ರೆ ಸ್ವಲ್ಪ ಅದ್ರ ಜಾಸ್ತಿ ಏನೋ ಸ್ವಲ್ಪ ಹಾಲು ಉಳಿಸ್ಕೊಂಡಿರ್ತೀವಲ್ಲ ಅದನ್ನ ಹಾಕಿ ಅದನ್ನ ಸ್ವಲ್ಪ ಹಾಕಿಬಿಡೋಣ ಹ್ಮ್ ಹ್ಮ್

ಮತ್ತೆ ನಮ್ಗೆ ಸ್ವಲ್ಪ ತಲೆ ಓಡಿಸ್ಬೇಕಷ್ಟೇ ಇದು ಸಕ್ಕರೆ ಒಂದ್ ಸ್ವಲ್ಪ ಕರಿಬಿಟ್ರೆ ಬೇಗ ಬೇಗ ಎಲ್ಲ ಅಡ್ಗೆ ಅನ್ನೋದು ಅದೇ ಕಲೆ ತರ ಕಲೆ ಒಂದ್ ಬೇಸಿಕ್ ಅಂದ್ರೆ ನಮ್ಗೆ ಗೊತ್ತಾಗ್ಬಿಟ್ರೆ ಅಡ್ಗೆ ತುಂಬಾ ಈಸಿ ಅಂದ್ರೆ ಫಸ್ಟ್ ಫಸ್ಟ್ ಗೆ ಸ್ವಲ್ಪ ಕಷ್ಟ ಅನ್ಸುತ್ತೆ ಅದು ಏನೇನು ಪ್ಲಾನ್ ಇದ್ ಹಿಂಗ್ ಮಾಡಿದ್ರೆ ಹಿಂಗಾಗ್ಬೋದಲ್ಲ ಹಿಂಗಾಗ್ಬೋದಲ್ಲ ಅಂತೇಳಿ ತುಂಬಾ ಚೆನ್ನಾಗಿರುತ್ತೆ ಹೌದೌದು ಅದಕ್ಕೋಕೆ ಎಷ್ಟೊಂದಕ್ಕೆ ಒಂದೊಂದು ಏನದು ವಿಜ್ಞಾನನೇ ಇದೆ ಹೋಮ್ ಸೈನ್ಸ್ ಹೌದು ಸೊ ಆ ಒಂದು ಬೇಸಿಕ್ ನಾಲೆಜ್ ಇದ್ ಬಿಟ್ರೆ ಈಸಿ ಇದ್ರಲ್ಲೇ ಯೂಸ್ ಮಾಡಿ ನಾನ್ ಸ್ಟಿಕ್ ಅಲ್ವಾ ಹೌದು ಮೆಟಾಲಿನ್ ಇದನ್ನ ತೆಗೆದು ಸೊ ಮತ್ತೆ ಅಡಿಗೆ ಎಲ್ಲ ಬಹಳಷ್ಟು ಮಾಡ್ತೀರಾ ನೀವು ನೀವೇ ಆಲ್ರೆಡಿ ಹೇಳಿದಿರ ಹಲ್ವಾ ಮತ್ತೆ ಬೇರೆ ಬೇರೆ ಏನೇನೋ ಕಾರ್ಯಚಟುವಟಿಕೆ ಈಗ ಏನ್ ಮಾಡ್ತಾ ಇದ್ರಿ ಏನ್ ಕಾರ್ಯಕ್ರಮಗಳೆಲ್ಲ ಆಗ್ತಾ ಇದೆ ನಿಮ್ಮೂರ್ ಕಡೆ ನಮ್ಮೂರ್ ಕಡೆ ನಾ ಹೇಳಿದಿವಲ್ಲ ಈ ಅಡಿಗೆ ಮಾಡೋದ್ರ ಜೊತೆಗೆ ಅನುಭವದ ಅಡಿಗೆ ಕೂಡ ಅನುಭವದ ಅಡಿಗೆ ಕೂಡ ಮಾಡ್ತೀರಾ ಒಂದ್ರಲ್ಲೇ ಇದ್ರೆ ಹೆಣ್ಣು ಅಲ್ಲೌಂಡ್ ಇರಬೇಕು ಡೆಫಿನೆಟ್ ಆಗಿ ಸಮಾಜಕ್ಕೂ ಒಂದ್ ಮಾದರಿ ಆಗ್ಬೇಕು ಮನೆಯಲ್ಲಿ ಮಾದರಿ ಆಗ್ಬೇಕು ಮಕ್ಕಳಿಗೂ ಮಾದರಿ ಆಗ್ಬೇಕು ಎಲ್ಲಾ ಜವಾಬ್ದಾರಿ ಜೊತೆ ನಮ್ಗೆ ಒಂದು ಸಮಾಜಕ್ಕೂ ಕೂಡ ನಂಬ ಜವಾಬ್ದಾರಿ ಅದಕ್ಕೆ ನವಶಕ್ತಿ ಅಂತ ಕರೀತಾರೆ ನೋಡಿ ಎಲ್ಲಾ ರೀತಿಯಲ್ಲಿ ಹೆಣ್ಮಕ್ಳು ಒಂಥರ ತಯಾರಾಗಿದ್ರೆ ಇದ್ ಬರಲ್ಲ ಇದ್ ಇಲ್ಲಪ್ಪ ನಂಗೆ ಗೊತ್ತಿಲ್ಲ ಅಂದಿರಬಾರ್ದು ಹೆಣ್ಣು ಅಂದ್ರೆ ಬೆಳೆಯುತ್ತೆ ನೋಡಿ ಭೂಮಿ ಹಂಗೆ ಭೂಮಿ ತಾಯಿ ಹೆಣ್ಣು ತಾಳ್ಮೆ ಬೇಕು ವಿಕಾಸ ಆಗುವಂತಹ ಒಂದು ಶಕ್ತಿ ಬೇಕು ಮನೋಭಾವ ಬೇಕು ಇಲ್ಲ ಅದೇ ಹನ್ನೆರಡನೇ ಶತಮಾನದಲ್ಲೇ ಬಸವಣ್ಣನವ್ರು ಹೇಳಿದ್ರು ಅದಕ್ಕೆ ಎಲ್ಲ ಸಮಾನತೆ ಅಂತ ಹೆಣ್ಣು ಗಂಡು ಹಾಗಾಗಿ ಸಮಾನತೆಯಲ್ಲಿ ನಾವು ಮುಂದುವರೆದು ಹೋಗ್ಬೇಕು ಯಾವ್ದು ಕ್ಷಮೆಯಲ್ಲಿ ನೀನು ಸಮಾಧಾನ ಗುಣ ಅಂತಾರಲ್ಲ ಕ್ಷಮೆಯಾದ ರಿತ್ರಿ ಅಂತ ಹೇಳ್ತಾರೆ ನೋಡಿ ಕೂಡ ಹಂಗೆ ಕ್ಷಮೆಯಲ್ಲೂ ಕ್ಷಮಿಸುವಂತಹ ಗುಣ ಕೂಡ ಬೇಕಾಗುತ್ತೆ ಅದ್ಭುತ ಅದು ತಿಳ್ಕೊಳ್ಬೇಕಷ್ಟೇ ತಿಳ್ಕೊಂಡ್ಬಿಟ್ರೆ ಎಷ್ಟು ನಮ್ ಜವಾಬ್ದಾರಿ ಇದೆ ಅಲ್ಲ ನಮ್ ಕರ್ತವ್ಯ ಇದೆ ಅಲ್ಲ ಅಂತ ತಿಳ್ಕೊಂಡ್ಬಿಟ್ಟು ಏನಾಗ್ಬಿಡ್ತದೆ ಬಿಡ್ತದೆ ಅಂದ್ರೆ ಅಲ್ಲಿ ಜಾಗೃತ ಆಗ್ತದೆ ಇವಾಗ ಸಕ್ಕರೆ ಕರ್ಗಿದ್ದೆ ಇದನ್ನ ಹಾಕಿ ನಮ್ಗೆ ಯಾವಾಗ್ಲೂ ಸ್ವಲ್ಪ ಅಡಿಗೆ ಮಾಡ್ಬೇಕಾದ್ರೆ ಬಸವ ಬಸವ ಅಂತಾನೆ ಮಾಡಿ ಪ್ರಸಾದ ಆಗ್ಬಿಡುತ್ತೆ ಸತ್ಯಶ್ರೀ ಆಗಿಬಿಡುತ್ತೆ ಅರ್ಪಣೆ ಮಾಡಿಕೊಂಡು ಮಾಡೋದ್ರಿಂದ ಏನ್ ಮಾಡಿದ್ರು ಬಸವ ಕುಂತಲ್ಲಿ ನಿಂತಲ್ಲಿ ಉಡುವಲ್ಲಿ ತೊಡುವಲ್ಲಿ ಒಂದು ಅದನ್ನ ಅಳವಡಿಸಿಕೊಂಡು ಬಾಯಲ್ಲೂ ಅದೇ ಬರ್ತಾ ಇದೆ ಅಂದ್ರೆ ಅದೊಂದು ಸಂಪೂರ್ಣವಾಗಿ ನೀವು ಅದಕ್ಕೆ ಗೊತ್ತಿಲ್ಲದೆ ಬರುತ್ತೆ ಕುಂತಲ್ಲಿ ನಿಂತಲ್ಲಿ ಮಲಗುವಾಗ ಬಸವ ಅಂದ್ರೆ ಶಿವನೇ ಬಸವ ಬಸವ ಶಿವನೇ ಎನ್ನುವ ಅಪಾರ ಶಕ್ತಿ ಬಸವ ಎಂಬ ಮೂರಕ್ಷರದಲ್ಲಿ ಅಪಾರ ಶಕ್ತಿ ಪ್ರಣವಾರೂಢನ್ ಅಂತ ಹೇಳ್ತಾರೆ ಅಪ್ಪ ಬಸವಣ್ಣವರಿಗೆ ಓಮ ಓಂಕಾರ ಅಂತ ಏನಿದೆ ಅಲ್ಲ ಅದು ಬಸವಣ್ಣ ಅದ್ಭುತ ಶಕ್ತಿ ಅದನ್ನು ಯಾರು ನಾವು ಅರ್ಥ ಮಾಡ್ಕೊತಾ ಇಲ್ಲ ಸತ್ಯ ನೀವೇನೋ ನಿಮ್ಮ ಏನಾದ್ರೂ ನಿಮ್ಮ ಪ್ರಯತ್ನದಿಂದ ಎಷ್ಟೋ ಜನ ಜನಕ್ಕೆ ಅದನ್ನ ಕಲ್ಸ್ಕೊಟ್ಟಿದ್ದೀರಾ ಅವರ ವಿಚಾರದನ್ನ ಏನೋ ಸಮಾಜಕ್ಕೆ ನೀವ್ ತಲುಪಿಸ್ತಾ ಇದ್ದೀರಾ ಇವಾಗ ನೀವು ಎಷ್ಟು ನಿಮ್ಮ ಈ ಸಂಸ್ಥೆಯಲ್ಲಿ ಅಂದ್ರೆ ಬಸವ ಸಮಿತಿ ಎಲ್ಲ ಹೋಗ್ತೀರಿ ಎಷ್ಟು ಜನ ಹೆಣ್ಮಕ್ಳಿದಾರೆ ಅಂದ್ರೆ ಹೆಂಗಸ್ರೆಲ್ಲ ಬರ್ತಾರೆ ನಮ್ಮಲ್ಲಿ ಸ್ವಲ್ಪ ರೆಗ್ಯುಲರ್ ಆಗಿ ಇದು ಮಾಡೋವಂಥವ್ರು ಒಂದು ಮೂವತ್ ನಲ್ವತ್ ಜನ ಅಂತೂ ದೊಡ್ಡದ್ ಬೇಕಾ ಅದೇ ಸೌಟು ಸ್ವಲ್ಪ ಗುರಾಟೆ ಅಂದ್ರೆ ಬಿಸಿ ದೊಡ್ಡದ್ ಕೊಟ್ಟು ಆ ಕಡೆ ಅದು ಇವಾಗ ತುಪ್ಪನೂ ಹಾಕಿಬಿಡೋಣ ತುಪ್ಪ ಹಾಕ್ತಾ ಹಾಕ್ತಾ ಮೈಸೂರು ಪಾಕಿಗ್ ಮಾಡ್ತೀವಲ್ಲ ಕಲಸ್ತಾ ಸ್ವಲ್ಪ ಬಿಡ್ಕೊಂತ ಬಿಡ್ಕೊಂತ ಬಂದಂಗೆ ತುಪ್ಪನ ಹಿಂಗ್ ಹಾಕೋತ ಹೋಗೋಣ ಓಕೆ ಓಕೆ ಒಂದು ಮೂರ್ ಸ್ಪೂನ್ ಹಾಕಿದ್ರೆ ಸಾಕು ನೋಡ್ಕೊಂಡು ಸ್ವಲ್ಪ ಹಾಕೊಂಡು ಫಸ್ಟಿಗೆ ಸ್ವಲ್ಪ ಹಾಕೊಂಡು ಅದು ಎತ್ಕೊಂಬಿಟ್ಟು ಹಲ್ವಾ ಆಮೇಲೆ ಇದು ಬರುತ್ತೆ ಶೈನಿಂಗ್ ಬರುತ್ತೆ ತುಪ್ಪ ಹಾಕಿದ್ರೆ ನೋಡೋದ್ ನೋಡೋದ್ ಹೆಲ್ದಿನೂ ಹೌದು ಹಿಂಗೆ ಆಮೇಲೆ ಎತ್ಕೊಂಡ್ ಮ್ಯಾಗೆ ತರ ಕೊರಿಬಹುದು ಈ ತರ ಓಕೆ ಈಗ ಅದು

ಸರಿ ಸೊ ನೀವೆಲ್ಲ ಅವಾಗ ಮಾತಾಡುವಾಗ ಹೇಳ್ತಾ ಇದ್ರಿ ಬಹಳಷ್ಟು ಏನಾದ್ರು ಹೆಣ್ಮಕ್ಳು ಬರ್ತಾರೆ ಕಾರ್ಯಚಟುವಟಿಕೆ ಇದೆ ಹಾಗೆ ವಚನಗಳೆಲ್ಲ ಹೇಳ್ತೀರಾ ಅಲ್ವಾ ಹೌದು ವಚನ ಒಂದೇ ಅಲ್ಲ ಬೇರೆ ಜಾನಪದ ಕೀತಿಗಳು ಒಟ್ಟು ಒಂದು ಸಮಾಜಕ್ಕೆ ಒಂದು ನೀತಿ ಇರಬೇಕು ಅದು ಆಮೇಲೆ ಸಂಸಾರದಲ್ಲಿ ಕೂಡ ಎಷ್ಟು ಎಚ್ಚರಿಕೆಯಿಂದ ಜಾಗೃತೆಯಾಗಿ ದೊಡ್ಡವರ ಒಂದು ಹಿತ ನುಡಿ ಬುದ್ಧಿ ಮಾಡ್ತು ನೀವು ಕೇಳಿದ ತಕ್ಷಣ ನೆನಪಾಯ್ತು ಈಗ ಮಗಳು ಗಂಡನ ಮನೆಗೆ ಹೋಗ್ತಾ ಇರ್ತಾಳೆ ಫಸ್ಟಿಗೆ ಹೆಂಗಪ್ಪ ತಂದೆ ತಾಯಿನೆಲ್ಲ ಬಿಟ್ಟು ಹೋಗೋದು ತಾಯಿಗೂ ಕೂಡ ಮಗಳನ್ನ ಇಷ್ಟ ಜೋಪಾನ ಮಾಡಿದ್ವಿ ಹೆಂಗ್ ಕಳಿಸೋದು ಈ ತರ ಭಾವನೆಗಳು ಇರ್ತಾವಲ್ಲ ಅಂದ್ರೆ ಈಗಿನ ಕಾಲದಲ್ಲಿ ಅಷ್ಟೊಂದು ಜಾನಪದ ಸೊಗಡು ಕಡಿಮೆ ಆಗಿದೆ ಸ್ವಾರ್ಥ ಹೆಚ್ಚಾಗಿದೆ ಮಗಳು ಸುಖವಾಗಿರ್ಬೇಕು ಅಂದ್ರೆ ಸುಖ ಎದುರಲ್ಲಿದೆ ಅನ್ನೋದೇ ಗೊತ್ತಿಲ್ಲ ಅವ್ರಿಗೆ ಅದಕ್ಕೆ ಅವಾಗ ಹಿಂದಿನ ಒಂದು ಕಾಲದ ಜಾನಪದ ಇದರಲ್ಲಿ ಇದೆಯಾ ಹೇಳಿ ನಮಗೋಸ್ಕರ ಹೇಳ್ತೀನಿ ಹೋಗಿ ಬಾರಮ್ಮ ಮಗಳೇ ಹೋಗಿ ಬಾರಮ್ಮ ಹೋಗಿ ಬಾರಮ್ಮ ಮಗಳೇ ಹೋಗಿ ಬಾರಮ್ಮ ಹೋಗಿ ಬಾರೆ ಸಾಗಿ ಬಾರೆ ನಾಗವೇ ಹಾಗೆ ಸಾವಿತ್ರಾಗಿ ಹೋಗಿ ಬಾರಮ್ಮ ಮಗಳೇ ಹೋಗಿ ಬಾರಮ್ಮ ಸ್ವಲ್ಪ ಇದು ಇದಫ್ ಮಾಡಿಬಿಡ್ತೀನಿ ಮಾಡಿದ್ರೆ ಮತ್ತೆ ಜಾಸ್ತಿ ಇರುತ್ತೆ ಸ್ವಲ್ಪ ಇದು ಇದು ಮಾಡ್ಕೊಳ್ಳಿ ಈಗ ಹಾಡು ಮುಂದುವರೆಸ ಪತಿಯ ಸೇವೆ ಮಾಡು ಮಗಳೇ ಪತಿರ್ವತೆಯಾಗಮ್ಮ ಮಗನ ತಾಯಿ ಆಗಲ ಬೇಗ ಮಗನ ತಾಯಿ ಆಗಲ ಬೇಗ ಮಗಳ ತಾಯ ಗಮ್ಮ ಹೋಗಿ ಬಾ की बारम्मा मगणी Yeah. ತರುಳೆ ಹೋಗಿ ಬಾರಮ್ಮ ಮಗಳೇ ಹೋಗಿ ಬಾರಮ್ಮ ಹೋಗಿ ಬಾರಮ್ಮ ಮಗಳೇ ಹೋಗಿ ಬಾರಮ್ಮ ಬಹಳ ಸೊಗಸಾಗಿ ಹೇಳಿದೀರ ಬಹಳ ಅರ್ಥ ಇದೆ ಆ ಮಗಳಿಗೆ ರೀತಿ ಒಂದು ಕಾಳಜಿ ಇದೆ ದೊಡ್ಡದಿದೆ ಕಾಳಜಿ ಬಹಳ ಕಳಿಸ್ತಾರೆ ಮಗಳ ತಾಯಿ ಹಾಗು ಗಂಡನನ್ನ ಜೋಪಾನ ಮಾಡಿ ಬದಿರೋದೇ ಹಾಗೂ ಎಲ್ಲರಿಗೂ ನೀನು ಮುದ್ದು ಬರುವಂತೆ ಬಾಳು ಅಂತ ತಾಯಿ ತಾಯಿರೋದು ಬಹಳ ರಾಗವಾಗಿ ಸುಮಧುರವಾಗಿ ಹೇಳಿದೀರ ಈಗ ಏನ್ ಮಾಡುದು ಇವಾಗ ಇವಾಗ ಒಂದ್ ಹದಕ್ ಬಂದಿದೆ ಹಲವಾರು ತರ ಪಾತ್ರೆಯೂ ಬಿಡ್ತಾ ಇದೆ ಇದಕ್ಕಿಗ ನಾವು ತುಪ್ಪ ಸ್ವಲ್ಪ ಒಗ್ಗರಣೆ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಂಡು ಈಗ ಹಾಕ್ಬಿಡ ಇದನ್ನು ತುಂಬಾ ಬುದ್ಧಿಮತ್ ಇದೆ ಹೆಸತೇ ಅವ್ರೆ ಇನ್ನೊಂದೇ ಸ್ವಲ್ಪ ಹಂಗೆ ನೆನಪಿಗೆ ಬಂತು ಹೇಳಿದೆ ಇಲ್ಲ ತುಂಬಾ ಚೆನ್ನಾಗಿದೆ ಯಾಕಂದ್ರೆ ನೀವು ಹೇಳಿದಾಗ ಇತ್ತೀಚಿನ ದಿನಗಳಲ್ಲಿ ಸಂಸ್ಕಾರ ಇಲ್ಲ ಕಡಿಮೆ ಆಗ್ತಾ ಇದೆ ನಮ್ಮ ಈ ಏನದು ಯಂಗ್ ಜನರೇಷನ್ ಅಂತ ಹೇಳ್ತೀವಲ್ಲ ಸ್ವಲ್ಪ ಕಡಿಮೆ ಆಗಿದೆ ಏನೋ ಆದ್ರೂ ಕೆಲವ್ರಿಗೆ ಇದೆ ಬಟ್ ಎಲ್ಲೋ ಸ್ವಲ್ಪ ಕೊರಗು ಇದೆ ಇದೆ ಅಲ್ವಾ ಬಟ್ ನಿಮ್ಮಂತವ್ರು ಈ ತರ ಒಂದು ಏನದು ಸಮಾಜ ಕಾರ್ಯ ಮುಖಾಂತರ ಅಟ್ಲೀಸ್ಟ್ ಜನರಿಗೆ ತಲುಪಿಸ್ಬೇಕು ಈ ತರ ಎಲ್ಲ ಒಳ್ಳೆ ಕಾರ್ಯದ ಮುಖಾಂತರ ಒಬ್ಬೊಬ್ಬರೇ ಮಕ್ಕಳು ಪ್ರೀತಿಯಿಂದ ಬೆಳೆಸ್ಬೇಕಿರ್ತಾರ ಮಗಳು ಸುಖವಾಗಿರ್ಬೇಕು ಅಂದ್ರೆ ಯಾರೂ ಇರಬಾರ್ದು ಒಗ್ಗಂಡ್ತಿದ್ರೆ ಇರಬೇಕು ಆ ಬರುತ್ತೆ ಭಾವನೆಗಳು ಈ ತರ ಭಾವನೆ ಚೇಂಜ್ ಆಗಿದೆ ಕಾಲಕ್ಕೆ ತಕ್ಕಂತೆ ಚೇಂಜ್ ಆಗ್ತಾ ಇರುತ್ತೆ ಬಟ್ ಸ್ವಲ್ಪ ಇಂಪ್ರೂವ್ಮೆಂಟ್ ಬೇಕು ಹಳೆ ಚಿಗುರು ಬೇಕು ಬೇಕು ಹಳೆ ಬೇರು ಹೊಸ ಚಿಗುರು ಅನ್ನೋಂಗೆ ನಮ್ಮ ಸಂಸ್ಕಾರ ಭಾರತೀಯ ಸಂಸ್ಕಾರನೇ ಸ್ವಲ್ಪ ಯಾಲಕ್ಕಿ ಪುಡಿ ಹಾಕಿಬಿಡ್ತೀನಿ ಅಷ್ಟೇ ಅದಕ್ಕೆ ಹಲ್ವಕ್ಕೆ ಹಾಕ್ತೀನಿ ಹಲ್ವ ಹಲ್ವಾಗೆ ಹೌದು ಇಲ್ಲಿ ಒಗ್ಗರಣೆ ಜೊತೆಗೆ ಹ್ಞೂ ಹ್ಞೂ ಅದು ಕೂಡ ಮಿಕ್ಸ್ ಆಗುತ್ತೆ ಓಕೆ ಇದಾಗ್ತಿದ್ದಂಗೆ ದ್ರಾಕ್ಷಿ ದ್ರಾಕ್ಷಿ ಸ್ವಲ್ಪ ದ್ರಾಕ್ಷಿ ಬೇಗ ಕೆಂಪಾಯ್ಬಿಡುತ್ತೆ ಹೌದು ಅದಕ್ಕೆ ಬೇಗ ಲಾಸ್ಟ್ ಹಾಕಿ ಮಾಡಿಬಿಡ್ಬೇಕು ಅದು ಹ್ಞೂ ಪ್ಲಾಸ್ಟಕ್ಕೆ ಹಾಕ್ಬಿಟ್ಟನಾ ಈ ಹಲ್ವಾ ಮಾಡಿದ್ರೆ ಸಾಧಾರಣ ಎಷ್ಟು ದಿನ ಇಟ್ಕೊಂಡ್ ತಿನ್ಬೋದು ಇವಾಗಂತೂ ಫ್ರಿಜ್ ಅಂತೂ ಇರುತ್ತಾ ಎಂಟ್ ದಿನ ಬೇಕಾದ್ರೂ ಇರ್ಬೋದು ಫ್ರಿಜ್ಜಲ್ಲಿ ಅಂದ್ರೆ ಎರಡ್ ಮೂರ್ ದಿನ ಎರಡ್ ಮೂರ್ ದಿನ ಇರ್ಬೋದು ಒಂದ್ಸತಿ ಯಾವುದೋ ಭಾನುವಾರ ಮಾಡ್ಕೊಂಡ್ರೆ ಮದಿನ ಒಂದು ತಿಂತಾ ಇರ್ಬೋದು ಅಲ್ವಾ ಯಾಕಂದ್ರೆ ಭಾನುವಾರ ಒಂದು ಹೆಚ್ಚಿನವ್ರಿಗೆ ಒಂದು ಟೈಮ್ ಇರೋದು ತಿಂಡಿ ಮಾಡೋದು ಮನೇಲಿ ಏನೋ ಒಂದು ವಿಶೇಷ ಅಡುಗೆ ಮಾಡೋದು ಅವಾಗ ಇಂತದ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಲ್ಲ ನೋಡೋದಕ್ಕೆ ಚೆನ್ನಾಗಿದೆ ಏನದು ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ ಒಂದು ಎಷ್ಟು ಹೆಲ್ದಿ ಆಗಿರುತ್ತೆ ಎಲ್ಲದೂ ಹೆಲ್ದಿ ಫುಡ್ ಇದೆ ಹೆಲ್ದಿ ಫುಡ್ ರುಚಿನೂ ಚೆನ್ನಾಗಿದೆ ಅಂತ ಈಗಲೇ ಹೇಳ್ತಾ ಇದೆ ನೋಡಿದಾಗ್ಲೇ ಅನಿಸ್ತಾ ಇದೆ ಅದೇ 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 ಅದು ತುಂಬಾ ಹಾಕಿದೀರಾ ಡ್ರೈ ಫ್ರೂಟ್ಸ್ ಎಲ್ಲ ಅದು ಮಕ್ಕಳೆಲ್ಲ ಎಲ್ಲ ತಿನ್ನೋದಲ್ವಾ ಹೌದೌದು ಚೆನ್ನಾಗಿದೆ ಚೆನ್ನಾಗಿರುತ್ತೆ ಡ್ರೈ ಫ್ರೂಟ್ಸ್ ಬಾಯ್ ಬಾಯ್ ಸಿಕ್ಕಿದ್ರೆ ಅದು ರುಚಿಯೇ ಬೇರೆ ಇರುತ್ತೆ ಸೊ ಆಗಿದೆ ರೆಡಿ ಆಗಿದೆ ಅಲ್ವಾ ರೆಡಿ ಆಗಿದೆ ನೋಡಿ ಸೌಟ್ ಬೇಕಾ ಅದ್ರಲ್ಲೇ ಹಾಕ್ತೀರಾ ಇಲ್ಲ ಇದರಲ್ಲಿ ಒಂದು ಸ್ಪೂನ್ ಬೌಲ್ ಕೊಟ್ರೆ ಚೆನ್ನಾಗಲ್ಲ ನಿಮಗೆ ಹಾಕೋದಿಕ್ಕೆ ಇದು ಬೇಗ ಬಿಗಿಯಲ್ಲ ತಟ್ಟೆಲಿ ಹಾಕಿ ತಟ್ಟೆ ಆ ಆತರ ಆಗಲ್ಲ ಸುಮ್ಮನೆ ಇವಾಗ ಬಿಸಿ ಬಿಸಿ ಆದರ್ಜೂರದ ಹಲ್ವಾ ರೆಡಿ ಆಗಿದೆ ಹಾಕ್ಬಿಡ್ಲಾ ಆಲ್ರೆಡಿ ಪರಿಮಳ ಗೋಡಂಬಿ ದ್ರಾಕ್ಷಿದ ಪರಿಮಳ ಖರ್ಜೂರದ್ದು ಒಂದು ಒಳ್ಳೆ ಪರಿಮಳ ಇದೆ ಅದಕ್ಕೂ ಒಂದು ಏನೋ ಬರ್ತಾ ಇದೆ ಸಿಹಿಯ ವಾತಾವರಣ ಅಂತೀವಲ್ಲ ಆ ತರ ಆಗ್ಬಿಟ್ಟಿದೆ ಗೋಡಂಬಿ ಇಟ್ಟಿದ್ದೀನಿ ಸುಮ್ಮನೆ ನೋಡಿದ ತಕ್ಷಣ ಮುಂದೆ ಬಿಡ್ಬೇಕು ಅನ್ನಿಸ್ಬೇಕು ಆತರ ಮಾಡ್ತಾ ಇದ್ದೀರಾ ದ್ರಾಕ್ಷಿ ಇದೇನಾ ಸಾಕು ಬಿಡಿ ಕಾಣ್ಬೇಕಲ್ಲ ಅದು ಅದ್ರೊಳಗೆ ಬೆರೆಬಿಟ್ಟಿದೆಯಲ್ಲ ಕಾಣಲ್ಲ ಅಂತ ಒಂದು ಸ್ವಲ್ಪ ಈ ಕೊಡ್ತೀರಾ ಕೊಡ್ತೀರ ಪ್ರಸಾದ ಆಗುತ್ತೆ ಇವಾಗ ಈ ಪದಾರ್ಥ ಪ್ರಸಾದ ಆಗ್ಬೇಕಪ್ಪ ಅಂದ್ರೆ ಪರಮಾತ್ಮನ ಒಂದು ನೆನಹು ಕರುಣೆ ಇದೆಲ್ಲ ಕೊಟ್ಟಂತಂದು ಭಗವಂತನೇ ಅಲ್ಲ ಇಷ್ಟೆಲ್ಲ ಬುದ್ಧಿ ಕೊಟ್ಟವನು ಮಾಡುವಂತ ಶಕ್ತಿ ಕೊಟ್ಟವನು ಇಷ್ಟೆಲ್ಲ ಬೆಳೆಗಳನ್ನು ಕೊಟ್ಟವನು ಶಕ್ತಿ ಆ ಬೆಳೆಯುವ ಶಕ್ತಿ ಭೂಮಿಯಲ್ಲಿ ಇಟ್ಟಿರೋದು ಆ ಸ್ಮರಣೆಯೊಂದಿಗೆ ಅದು ಪ್ರಸಾದ ಭಗವಂತನೇ ಇದೆಲ್ಲ ನಿಂದ ಪ್ರಸಾದನಪ್ಪ ಮತ್ತೆ ಇದನ್ನ ಸವಿಯಕ್ಕೆ ನಾಲ್ಗೆ ಕೊಟ್ಟನು ಕಣ್ಣು ಕೊಟ್ಟನು ಆ ಅರಿವು ಇರ್ಬೇಕು ಅಂತ ಏನೋ ಬಸವದಲ್ಲಿ ಇದೆ ಪೌಷ್ಟಿಕವಾದಂತಹ ಖರ್ಜೂರದ ಹಲವ ನಮ್ಮ ನಾಡಿನ ಖರ್ಜೂರದ ರೆಡಿಯಾಗಿದೆ ಸತ್ಯಶ್ರೀ ಅವರೇ ನೋಡಿಬಿಟ್ಟು ರುಚಿ ನೋಡಿ ಹೇಗಿದೆ ಅಂತ ಏನು ಓಡಿಬಿಟ್ಟೆ ನೀ ಇನ್ನೊಂದು ಹೇಳೋದೇ ಬೇಡ ತಿನ್ನೋಣ ಅಂತ ನಾನು ಹೇಳಿದಂಗೆ ಅದೇ ಕರೀತಾ ಇದೆ ತಿನ್ಬಿಡು ಬೇಗ ಅಂತ ಅಷ್ಟೊಂದು ಅಟ್ರಾಕ್ಟಿವ್ ನೀವು ತಿಂದ್ರೆ ನಮ್ಗೆ ಅದೇ ಖುಷಿ ಓಕೆ ನೋಡೋಣ ಅದ್ಭುತವಾಗಿದೆ ಇನ್ನೊಂದು ಒಳ್ಳೆ ಅದು ನಾನು আগে ಹೇಳ್ದಂಗೆ ಪರಿಮಳದ ಜೊತೆಗೆ ರುಚಿ ಹದವಾಗಿದೆ ಸಿಹಿ ಮಕ್ಕಳಿಗೆ ದೊಡ್ಡವ್ರು ಯಾ ಎಲ್ರಿಗೂ ಹೇಳಿ ಮಾಡಿಸಿದ್ದು ಆರೋಗ್ಯಕ್ಕೆ ನೀವು ಹೇಳಿದಾಗೆ ಪೌಷ್ಟಿಕತೆ ಇದೆ ಆರೋಗ್ಯ ಇದೆ ರುಚಿನೂ ಇದೆ ಅಲ್ಲಿ ಜಾಸ್ತಿ ಜಾಸ್ತಿ ಶ್ರಮ ಇಲ್ಲ ಇದರಲ್ಲಿ ನಿಜವಾಗ್ಲು ಅದು ಒಂದು ಹೇಳಬೇಕು ಅಂತ ನೀವೇ ಹೇಳಿದ್ರಿ ಶ್ರಮ ಇಲ್ಲದೆ ಇಷ್ಟೊಂದು ರುಚಿಯಾಗಿರೋಷ್ಟು ರುಚಿಯಾಗಿರುವಷ್ಟು ಕಾಲ ಒಂದು ಆಹಾರ ರೆಡಿ ಎರಡು ದಿನ ಇರುತ್ತೆ ಅದೊಂದು ಖುಷಿಯಾಗ್ಲು ಒಂದು ಒಳ್ಳೆಯ ಅಡುಗೆಯನ್ನ ಎಷ್ಟು ಬಂದಾಗ ಬೇಗ ಸ್ವಲ್ಪ ಹಾಕಿ ಕೊಟ್ಬಿಟ್ರೆ ಖುಷಿಯಾಗಿ ನೆನೆಸ್ಕೊಂಡು ನಿಜವಾಗ್ಲು ಮರ್ಯಾದೆ ಮಾಡಿ ಬರ್ತಾರೆ ಖಂಡಿತ ನಾನು ಕೂಡ ಇದನ್ನ ಮನೇಲಿ ಮಾಡೇ ಮಾಡ್ತೀನಿ ಇವತ್ತು ಖಾನಾವಳಿಗೆ ಬಂದು ಒಂದು ಒಳ್ಳೆಯ ಪೌಷ್ಟಿಕತೆ ಉಳ್ಳ ಒಂದು ಹಲ್ವಾವನ್ನ ಖರ್ಜೂರದ ಹಲ್ವನ್ನ ಮಾಡಿ ತೋರಿಸಿದೀರಾ ನಮ್ಮ ಖಾನಾವಳಿ ತಂಡ ಹಾಗೂ ಬಸವ ವಾಹಿನಿ ಕಡೆಯಿಂದ ನಿಮಗೆ ಧನ್ಯವಾದಗಳು ಶರಣು ಶರಣಾರ್ಥಿ ನಮ್ಮ ಈ ಬಸವ ನಿಂದ ಇಂತಹ ಒಂದು ಅವಕಾಶಗಳನ್ನು ಕೊಟ್ಟು ಇಡೀ ಜಗತ್ತಿಗೆ ಇಂಥವೆಲ್ಲ ವಿಚಾರಗಳನ್ನು ತಿಳಿಯುವಂತ ಮಾಡುವಂತಹ ಈ ಮೀಡಿಯಾ ಇದೆಯಲ್ಲ ನಿಜವಾಗ್ಲೂ ಬಹಳ ತುಂಬಾ ಅಭಿಮಾನ ಅನಿಸುತ್ತದೆ ನಿಮ್ಮ ಬಸವಾಯಿಗೂ ಕೂಡ ಈ ಎಲ್ಲ ತಂಡದಲ್ಲಿ ಸಹೋದರ ಸಹೋದರಿಯರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ ವೀಕ್ಷಕರೇ ಖರ್ಜೂರದ ಹಲ್ವನ್ನ ಹೇಗೆ ಮಾಡಿದ್ರು ಅಂತ ಬನ್ನಿ ನೋಡೋಣ ಖರ್ಜೂರದ ಹಲ್ವಾ ಮಾಡಲು ಬೇಕಾಗುವ ಪದಾರ್ಥಗಳು ಖರ್ಜೂರ ಇನ್ನೂರ ಐವತ್ತು ಗ್ರಾಮ್ ಗೋಡಂಬಿ ಅರ್ಧ ಬೌಲ್ ದ್ರಾಕ್ಷಿ ಅರ್ಧ ಬೌಲ್ ಹಾಲು ಅರ್ಧ ಕಪ್ ಸಕ್ಕರೆ ಒಂದು ಬೌಲ್ ತುಪ್ಪ ಅರ್ಧ ಬೌಲ್ ಏಲಕ್ಕಿ ಪುಡಿ ಸ್ವಲ್ಪ ಖರ್ಜೂರದ ಹಲ್ವಾ ಮಾಡುವ ವಿಧಾನ ಸ್ಟೌವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಕುಕ್ಕರ್ ಪಾತ್ರೆಯನ್ನು ಇಟ್ಟು ಅದಕ್ಕೆ ಖರ್ಜೂರ ಹಾಲು ಹಾಕಿಕೊಂಡು ಒಂದು ಕೂಗು ಕೂಗಿಸಿಕೊಳ್ಳಿ ನಂತರ ಕುಕ್ಕರ್ ಮುಚ್ಚುಳವನ್ನು ತೆಗೆದು ಖರ್ಜೂರವನ್ನು ನುಣ್ಣಗೆ ಹಲ್ವಾ ಹದಕ್ಕೆ ಮ್ಯಾಶ್ ಮಾಡಿಕೊಳ್ಳಿ ನಂತರ ಒಂದು ಬಾಣ್ಲಿಗೆ ಸಕ್ಕರೆ ಹಾಲು ಹಾಕಿ ಸ್ಟೌವ್ ಹಚ್ಚಿಕೊಂಡು ಅದರ ಮೇಲಿಡಿ ಸಕ್ಕರೆ ಕರಗಿದ ನಂತರ ಬೇಯಿಸಿಕೊಂಡ ಖರ್ಜೂರ ತುಪ್ಪ ಹಾಕಿಕೊಂಡು ಚೆನ್ನಾಗಿ ಬೇಯಿಸಿಕೊಳ್ಳಿ ನಂತರ ಸ್ಟೌವ್ ಹಚ್ಚಿಕೊಂಡು ಒಂದು ಪ್ಯಾನ್ ಇಟ್ಟು ಅದಕ್ಕೆ ತುಪ್ಪ ಹಾಕಿಕೊಳ್ಳಿ ತುಪ್ಪಕ್ಕಾದ ನಂತರ ಗೋಡಂಬಿ ಹುರಿದುಕೊಳ್ಳಿ ನಂತರ ದ್ರಾಕ್ಷಿ ಹಾಕಿ ಹುರಿದು ಖರ್ಜೂರದ ಬಾಂಡ್ಲಿಗೆ ಹಾಕಿ ಕಲಸಿದರೆ ಬಿಸಿ ಬಿಸಿಯಾದ ಖರ್ಜೂರದ ಹಲ್ವ ಸವಿಯಲು ಸಿದ್ಧ ಇದ್ರ ವೀಕ್ಷಕರೇ ಇವತ್ತಿನ ಖಾನಾವಳಿಯ ಖರ್ಜೂರದ ಹಲವವನ್ನು ಹೇಗ್ ಮಾಡಿದ್ರು ಅಂತ ಅದನ್ನ ತಪ್ಪದೆ ನೀವು ಕೂಡ ಮನೇಲಿ ಮಾಡಿ ನೋಡಿ ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ ಇದು ಸಂಸ್ಕಾರದ ಬಳಕು ಶರಣು ಶರಣಾರ್ಥಿ